Hello, hi friends, welcome back to my Radhakrishna channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. 12 ಗಂಟೆ ಆಗ್ಯದ. ಈಗ ದಸರಾ ಬಂತಲ್ಲ ರೀ, ದಸರಾ ತಯಾರಿ ಎಲ್ಲ ನಡ್ದದ ನೋಡ್ರಿ. ದಸರಾ ತಯಾರಿ ಅಂದ್ರೆ ಮನೆ ಎಲ್ಲ ತೊಳ್ಕೊಬೇಕ್ರಿ, ಮನೆಗೆ ಸಾಮಾನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮನೆ ಫುಲ್ ಎಲ್ಲ ಒಂದು ಸ್ವಲ್ಪ ಪೆಂಡಿಂಗ್ ಇರ್ಬಾರ್ದ್ರಿ, ಎಲ್ಲ ಮನೆ ಕ್ಲೀನ್ ಆಗಿರ್ಬೇಕು.
ದಸರಾ ಹಬ್ಬ ಅಂದ್ರೆ ನಮ್ಮ ಕಡೆ ದೊಡ್ಡ ಹಬ್ಬ ನೋಡಿರಿ. ದಸರಾ ಹಬ್ಬ ಬಂತು ಅಂದರೆ ನಮ್ಮ ಕಡೆ ಹೆಣ್ಮಕ್ಳಿಗೆ ಎಲ್ಲರಿಗೂ ಕೆಲಸನೋ ಕೆಲಸ, ಭಾಳ ಕೆಲಸ. ಯಾಕಂದ್ರೆ ಎಲ್ಲ ಮನೆ ಕ್ಲೀನ್ ಮಾಡ್ಕೋಬೇಕು, ಮನೆ ಎಷ್ಟದ ಅಷ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕು ರೀ. ಯಾವುದು ಭೀ ಬಿಡಪ್ಲೇ ಇಲ್ಲ, ಯಾವುದನ್ನೂ ಒಂದು ಪೆಂಡಿಂಗ್ ಇಡಪ್ಲೇ ಇಲ್ಲ. ಎಲ್ಲ ಮನೆ ಸ್ವಚ್ಛಾಗಿ ತೊಳ್ಕೊಂಡು ಒರೆಸ್ಕೊಂಡು, ಜಾಳಿ ಎಲ್ಲ ಧೂಸೆಲ್ಲ ಹೊಡ್ಕೊಂಡು, ಮನೇಲಿದ್ದ ವಸ್ತುಗಳೆಲ್ಲ ಸ್ವಚ್ಛ ಮಾಡ್ಬೇಕು ರೀ. ಸಾಮಾನುಗಳೆಲ್ಲ ಸ್ವಚ್ಛ ಮಾಡಿ ತೊಳೆದು ಇಡ್ಬೇಕಾಯ್ತದ. ಹೆಣ್ಮಕ್ಳಿಗಂತೂ ಭಾಳ ಕೆಲಸ ಇರ್ತದೆ. ಒಂದು ನಾವು ಘಟ ಕೂಡಿಸ್ತೀವಿ ಇನ್ನೊಂದು 8-10 ದಿನದಲ್ಲಿ ಅಂದ್ರೆ ಮುಂಚೆಗೆ ನಾವೆಲ್ಲ ಇದೆಲ್ಲ ಮಾಡಿಟ್ಕೋಬೇಕಾಯ್ತದೆ ರೀ. ಇದು ನೋಡಿರಿ, ನಮ್ದು ಹಿಂದಕ್ಕಿಂದು ನಮ್ಮ ಮಾವವ್ರದ್ದು ಕೈ ಮ್ಯಾಗಿಂದ ಅದ ರೀ. ಗಲ್ಲ ಪೆಟ್ಟಿಗೆ ಅದ ರೀ. ನಮ್ಮ ಮಾವನವರು ಕಿರಾಣಿ ಅಂಗಡಿ ಮಾಡ್ತೀರಂತ, ಗಲ್ಲ ಪೆಟ್ಟಿಗೆ ಇದೆ, ಇದ್ರೊಳಗೆ ರೊಕ್ಕ ಹಾಕಿ ಇಡ್ತೀರಂತ. ಅಂಗಡಿಯೊಳಗೆ ಇರ್ತದೆ ನೋಡ್ರಿ, ಈಗೆಲ್ಲ ಗಲ್ಲ ಇರ್ತಾವಲ್ಲ, ಹಂಗೆ ಇರ್ತೈತಂತ ನೋಡ್ರಿ. ಇದ್ರಿಂದೆಲ್ಲ ಚಿಲ್ಲರೆ ರೊಕ್ಕ ಹಾಕ್ತಿರಂತ. ಹಿಂದ್ಕಿಂದೆಲ್ಲ ಸ್ವಲ್ಪ ಹಾಗೆ ಜಾಕಿ ಮಾಡಿ ಇಟ್ಟಿವ್ರಿ, ಎತ್ತಿಟ್ಟಿವಿ. ಇದ್ರದ್ದೇನು ಈಗ ಕೆಲಸ ಇಲ್ಲ, ಇದ್ರ ಕೆಲಸ ಕೊಡಲ್ಲ. ಆದ್ರೂ ಸ್ವಲ್ಪ ಹಿಂದಕ್ಕಿನ ಸಾಮಾನು ಅಂದ್ರೆ ಸ್ವಲ್ಪ ಅಟ್ಯಾಚ್ಮೆಂಟ್ ಇರ್ತದಲ್ಲ, ಅದ್ರ ಸಲಕಿಂದು ಸ್ವಲ್ಪ ಹಾಗೆ ಜಾಕಿ ಮಾಡಿ ಕಾಯ್ದಿಟ್ಟಿವಿ ನೋಡ್ರಿ. ಇದು ಕಟ್ಗಿಲಿಂದೇ ಮಾಡಿದ ನೋಡ್ರಿ, ಕಟ್ಗೆ ಗಲ್ಲ ಪೆಟ್ಟಿಗೆ. ಇವು ಏನಂದ್ರೆ ಕಾಯಿನ್ಸ್ ಅವ ನೋಡ್ರಿ, ಹಿಂದಕ್ಕಿಂದು ಹಿಂದಿನ ಕಾಲದ ಕಾಯಿನ್ಸ್ ರೀ. ದುಡ್ಡು 50 ಪೈಸೆ, 10 ಪೈಸೆ, 20 ಪೈಸೆ ಅವ ನೋಡ್ರಿ. ಹಿಂದಕ್ಕಿನ ಕಾಲದ ಕಾಯಿನ್ಸ್ ಅವ ರೀ. ಈಗೇನು 1 ರೂಪಾಯಿ, 5 ರೂಪಾಯಿ ಹಿಂಗೆ ಹಿಂಗವಲ್ಲ. ಹಿಂದಕ್ಕಿನ ಕಾಲಕ್ಕೆ ನಮ್ಮ ಅಜ್ಜಿಯವ್ರ ಕಾಲಕ್ಕೆ 50 ಪೈಸೆ ಅದ ನೋಡ್ರಿ ಇದು. 50 ಪೈಸೆ, ಇದು 5 ಪೈಸೆ, ಇದು 2 ಪೈಸೆ, ಇದು 2 ಪೈಸೆ, ಇದು 1 ಪೈಸೆ, ಹಿಂಗೆ ಜಾಕಿ ಮಾಡಿ ಇಟ್ಟಿವ್ರಿ. ಸುಮ್ಮ ಹಳೇ ನೆನಪಂತೇಳಿ ಸುಮ್ಮ ಎತ್ತಿಟ್ಟಿವಿ. ಯಾವಾಗ್ಲಾರು ಹಿಂಗೆ ತೆಗ್ದಿಡ್ತೀವಿ. ಇದು ಕಟ್ಗಿದು ಕನ್ನಡಿ ಇದೆ ನೋಡ್ರಿ, ಎಷ್ಟು ಚಲೋ ಅದ. ಆಗಿನ ಕಾಲದ ಕಟ್ಗೆ ಕನ್ನಡಿ ಇದೆ ನೋಡ್ರಿ, ಹಾಗೆ ಜೋಕಿ ಮಾಡಿ ಇಟ್ಟಿವಿ. ಒಂಥರ ಅದು ಹಳೆ ಸಾಮಾನುಗಳ್ದು ಏನು ಕೆಲಸ ಇಲ್ಲ ಅಂದ್ರೂ ಅದು ಸರಿ ನಮ್ಮದೊಂದು ಅಟ್ಯಾಚ್ಮೆಂಟ್ ಇರ್ತದಲ್ಲ, ಅದು ಹಾಗೆ ಇರ್ತದೆ ನೋಡ್ರಿ. ಹಿಂದಕ್ಕಿನ ಕಾಲದ ಸಾಮಾನು, ಹಿಂದಕ್ಕಿನ ಕಾಲದ ಏನಾದರೂ ನೋಡಿದರೆ ಒಂಥರ ಮನ್ಸಿಗೆ ಖುಷಿ ಅನಿಸ್ತದೆ. ಅದಕ್ಕೋಸ್ಕರ ಅವೆಲ್ಲ ಜಾಕಿ ಮಾಡಿ ಹಾಗೆ ಎತ್ತಿಡ್ತೀವಿ ರೀ. ಅದೆಲ್ಲ ಬಿಸಾಕಲ್ಲ ಏನಿಲ್ಲ. ಮತ್ತು ಹಾಗೆ ಸೂಟಿ ಮಾಡಿ ಹಾಗೆ ಜಾಕಿ ಮಾಡಿ ಇಡ್ತೀವಿ ಒಂದು ಕಡೆ. ದಸರಾ ಹಬ್ಬದಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತು ಬಟ್ಟೆ ಎಲ್ಲ ಒಕ್ಕೋಬೇಕು ರೀ. ಒಂದನ್ನು ಬಿಡಲ್ದಪ್ಲೆ ಬಟ್ಟೆ ಒಕ್ಕೋಬೇಕು ರೀ. ನಮ್ಮ ಬೀದರ್ ಗುಲ್ಬರ್ಗ ಸೈಡ್ ಈ ಥರ ಮಾಡ್ತಾರೆ ರೀ. ದಸರಾ ಹಬ್ಬ ಅಂದರೆ ನಮ್ಮ ಕಡೆ ದೊಡ್ಡ ಹಬ್ಬ. ಘಟ ಸ್ಥಾಪನೆ ಮಾಡ್ತೀವಲ್ಲ, ಅಮಾವಾಸ್ಯೆ ಮರುದಿನ ಘಟ ಸ್ಥಾಪನೆ ಮಾಡ್ತೀವಿ. 9 ದಿನ ನವರಾತ್ರಿಗೆ ನಿರಂತರ ಜ್ಯೋತಿ ಹಚ್ತೀವಿ ರೀ. ಅಖಂಡ ಜ್ಯೋತಿ ಹಚ್ತೀವಿ. ಅದ್ರ ಕಡೆಂದು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಯ್ತದೆ ರೀ. ಮನೆ ಯಾಕಂದ್ರೆ ಮೈಲ್ಗೆ ಅದೆಲ್ಲ ಏನೂ ಇರಬಾರ್ದು ರೀ. ಮೈಲ್ಗೆ ಆಯಿತು ಅಂದ್ರೆ ಮತ್ತು ಅದೆಲ್ಲ ಏನು ಇರಬಾರ್ದು. ಅದ್ರ ಕಡೆಂದು ಬಟ್ಟೆ ಆಗಲಿ, ಸಾಮಾನಾಗಲಿ, ಮನೆ ಕ್ಲೀನ್ ಮಾಡೋದಾಗಲಿ ಎಲ್ಲ ಮಾಡ್ಕೋಬೇಕಾಯ್ತದೆ. ಒಂದೂ ಪೆಂಡಿಂಗ್ ಇರಬಾರ್ದು. ಅದಕ್ಕೆ ನಾನು ಈಗ ಸ್ಟಾರ್ಟ್ ಮಾಡೀನಿ ನೋಡಿರಿ ಕೆಲಸ ಎಲ್ಲ. ಒಂದೊಂದು ರೂಮು ಒಂದೊಂದು ರೂಮು ಮಾಡ್ಕೋಬೇಕಂತೇಳಿ ಸ್ವಲ್ಪ ಸ್ವಲ್ಪ ನಂಗೆ ಹಣದಷ್ಟು ಮಾಡ್ಲತ್ತೀನಿ ನೋಡಿರಿ. ಒಬ್ಬಾಕಿನೇ ಇದ್ದೆಲ್ಲ, ಹುಡುಗರಿಗೆ ತೊಗೊಂಡು ಮಾಡ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಮಾಡ್ಕೊಳತ್ತೀನಿ, ಆದಷ್ಟು ಮಾಡ್ಕೋತೀನಿ. ಈಗ ಆಯಿತು, ಹತ್ರನೇ ಬಂತು, ಒಂದು ಒಂದು ಮಾಡಟ್ಗೆನೇ ಹಾಗೆ ಮುಗ್ದೇ ಹೋಯ್ತದ, ದಿನನೇ ಬರ್ತಾವೆ. ಅದ್ರ ಕಡೆಂದು ಎಲ್ಲ ಪ್ರಿಪ್ರೇಷನ್ ಮಾಡ್ಬೇಕಾಯ್ತದೆ ನೋಡಿರಿ. ಈಗಂತೂ ಭಾಳ ಕೆಲಸ ಇರ್ತದೆ. ಯಾವ್ಯಾವ ತೊಳೆಯೋ ಸಾಮಾನು ಇರ್ತಾವೆ ಅವೆಲ್ಲ ಖಾಲಿ ಮಾಡಿ ತೊಳ್ಕೊಂಡು ಎತ್ತಿಡ್ತೀವಿ. ತೊಳಿಲಾರ್ದು ತೊಳಿಲಕ್ಕ ಬರಲಾರ್ದು ಅವೆಲ್ಲ ಸೂಟಿ ಹಸಿ ಅರ್ಬಿಲಿಂದ ಸೂಟಿ ಮತ್ತೆ ಮ್ಯಾಗ ಇಟ್ಬಿಡ್ತೀವಿ ರೀ. ಅದಕ್ಕೆ ಇದೊಂದು ರೂಮರ ಮಾಡಾರ ಅಂತೇಳಿ ಇದೊಂದು ರೂಮು ಇವತ್ತು ತೆಗ್ದೀನಿ ನೋಡಿರಿ. ಎಲ್ಲ ಕ್ಲೀನಾಗಿ ಸ್ವಚ್ಛ ಮಾಡ್ಕೋಬೇಕಾಯ್ತದೆ ರೀ. ಈ ಕಡೆ ಸ್ವಲ್ಪ ಮೈಲ್ಗೆ ಅದೇನು ಆಗಬಾರ್ದು ಅಂಥೇಳಿ ಸ್ವಲ್ಪ ಸ್ವಚ್ಛತೆ ಕಾಪಾಡ್ತೀವಿ. ಮತ್ತು ಬೇರೆ ಟೈಮ್ನೆಲ್ಲ ನಡೀತದೆ ಅಂದ್ರೆ ಇದು ದೊಡ್ಡ ಹಬ್ಬ ರೀ ನಮ್ಮ ಕಡೆ. ಅದ್ರ ಕಡೆಯಿಂದ ಘಟ ಸ್ಥಾಪನೆ ಮಾಡೋ ಕಡೆಂದು ಇವೆಲ್ಲ ಕ್ಲೀನ್ ಮಾಡ್ತೇವೆ ರೀ. ಮನೆ ಒಂದೂ ಪೆಂಡಿಂಗ್ ಇಡೋದು ಇಡಪ್ಲೇ ಇಲ್ಲ. ಸಾಮಾನಾಗಲಿ ಬಟ್ಟೆ ಆಗಲಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಡ್ತೀವಿ ರೀ. ಇದು ಸೂಟ್ ಕೇಸ್ ಅದ ನೋಡ್ರಿ, ನಮ್ಮ ಮ್ಯಾರೇಜ್ದಾಗ ಕೊಟ್ಟು ಸೂಟ್ ಕೇಸ್ ಅದ. ಇದ್ರೊಳಗೆ ಏನಿಲ್ಲ, ಬಟ್ಟೆನೇ ಅವ, ಎಲ್ಲ ಸೂಟಿ ಮ್ಯಾಗ ಇಟ್ಬಿಡ್ತೀನಿ. ಆಯ್ತು, ಮುಗ್ದು ಬಿಡ್ತದೆ ನೋಡ್ರಿ. ನಿಮ್ಮ ಕಡೆ ಹ್ಯಾಂಗೆ ಮಾಡ್ತಾರೆ ದಸರಾ ಹಬ್ಬ, ಹ್ಯಾಂಗೆಲ್ಲ ಇದು ಮಾಡ್ತಾರೆ, ಹ್ಯಾಂಗೆಲ್ಲ ಪ್ರಿಪ್ರೇಷನ್ ಮಾಡ್ತಾರೆ ಅಂಬದು ಕಮೆಂಟ್ನಾಗ ಹಾಕಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಯೂಟ್ಯೂಬ್ ಫ್ಯಾಮ್ಲಿ ನನ್ನ ಫ್ಯಾಮ್ಲಿ ಅಂತ ತಿಳ್ಕೊತೆ, ನಂಗೆ ಸಪೋರ್ಟ್ ಮಾಡಿರಿ. ನೀವು ಹಿಂಗೆ ಸಪೋರ್ಟ್ ಮಾಡ್ಲತ್ರಿ ಅಂದ್ರೆ ನಾ ಹೆಚ್ಚು ಹೆಚ್ಚಿಗೆ ವಿಡಿಯೋ ಮಾಡ್ಲಕ್ಕ ನನಗೂ ಮನ್ಸು ಆಯ್ತದೆ ರೀ. ಇಲ್ಲ ಅಂದ್ರೆ ಬೇಜಾರು ಆಯ್ತದ. ಈಗ ಸ್ಟಾರ್ಟ್ ಮಾಡೀನಿ, ಅದಕ್ಕೋಸ್ಕರ ನಂಗೆ ಹೆಲ್ಪ್ ಮಾಡಿರಿ ಪ್ಲೀಸ್. ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಎಲ್ಲರೂ ನನ್ನ ವಿಡಿಯೋ ನೋಡಿದ್ಕೆ ವೆರಿ thanks ರೀ. ಇಷ್ಟೇ ಹೇಳ್ತೀನಿ ರೀ. ಮತ್ತೇನಾದರೂ ಇದ್ದರೆ ಕಮೆಂಟ್ನಾಗ ಹಾಕಿರಿ. Thank you for watching. Bye.